ಬೆಂಗಳೂರಿನಲ್ಲಿ ಬಿಎಂಟಿಸಿ ಬಸ್ಸಿನ ಅವಾಂತರ. ನಿನ್ನೆ ಒಂದೇ ದಿನ ಎರಡು ಕಡೆ ಅಪಘಾತ ಆಗಿದೆ. ಚಾಮರಾಜಪೇಟೆ ಮತ್ತು ಸಿಲ್ಕ್ ಬೋರ್ಡ್ನಲ್ಲಿ ಘಟನೆ ನಡೆದಿತ್ತು. ನಿನ್ನೆ ಒಂದೇ ದಿನ ಎರಡು ಕಡೆ ಅಪಘಾತ ಆಗಿದೆ. ಆಕ್ಸಿಡೆಂಟ್ ಮಾಡಿದ ಇವಿ ಬಸ್ನ ಚಾಲಕ. ಚಾಮರಾಜಪೇಟೆಯಲ್ಲಿ ಮಗು ಸ್ಥಿತಿ ಗಂಭೀರ ಆಗಿದೆ. ತಾಯಿ ಜೊತೆ ಬೈಕ್ನಲ್ಲಿ ಹೋಗ್ತಾ ಇದ್ದ ಮಗು 9 ವರ್ಷದ ಧ್ಯಾನ. ಒಂದೇ ದಿನ ನಿನ್ನೆ ಎರಡು ಕಡೆ ಅಪಘಾತ ಆಗಿದೆ. ಬಿಎಂಟಿಸಿ ಬಸ್ಸಿನ ಅವಾಂತರ ಇದೆ. ತಾಯಿ ಜೊತೆ ಬೈಕ್ನಲ್ಲಿ ಹೋಗ್ತಾ ಇದ್ದಂತಹ ಮಗು ಸ್ಥಿತಿ ಗಂಭೀರ ಆಗಿದೆ. ಬಸ್ಸಿಗೆ ಡಿಕ್ಕಿ ಹೊಡೆದು ತಾಯಿ ಮಗು ಕೆಳಕ್ಕೆ ಬೀಳ್ತಾರೆ. ಮಗುವಿನ ಮೇಲೆ ಚಲಿಸಿದೆ ಬಸ್ಸಿನ ಹಿಂಭಾಗದ ಟೈರ್. ರಂಗಾದೊರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಬಿಎಂಟಿಸಿ ಬಸ್ಸಿನ ಅವಾಂತರ ಇದು ಬೆಂಗಳೂರಿನಲ್ಲಿ. ಚಾಲಕರ ನಿರ್ಲಕ್ಷ್ಯಕ್ಕೆ ಪದೇ ಪದೇ ಇಂಥ ಅವಾಂತರಗಳಾಗ್ತಾ ಇದೆ. ಮಗು ಸ್ಥಿತಿ ಗಂಭೀರ ಆಗಿದೆ. ತಾಯಿ ಜೊತೆ ಬೈಕ್ನಲ್ಲಿ ಹೋಗ್ತಾ ಇದ್ದಂತಹ ಮಗು ಬಸ್ ಡಿಕ್ಕಿ ಹೊಡೆದಿದ್ದಕ್ಕೆ ಇಬ್ರು ಕೆಳಗೆ ಬೀಳ್ತಾರೆ. ಮಗು ಈಗ ಸ್ಥಿತಿ ಗಂಭೀರ ಆಗಿದೆ.
ನಾನು ಟೂ ವೀಲರ್ ನಡೆಸ್ತಾ ಇದ್ದೆ. ನನ್ನ ಹಿಂದೆ ನನ್ನ ಧ್ಯಾನ ಗೊತ್ತಿಲ್ಲ, ನನ್ನ ಮಗಳು ಗೊತ್ತಿಲ್ಲ. ಸಿಗ್ನಲ್ ಅಲ್ಲಿ ಗ್ರೀನ್ ಸಿಗ್ನಲ್ ಆದ್ಮೇಲೆ ನಾನು ಪಾಸ್ ಆದೆ. ನನ್ಗೆ ಗೊತ್ತಿಲ್ಲ ಯಾವಾಗ ಬಸ್ ಬಂದು ಹೊಡೆದು ಬಿಡ್ತು ಅಂತ. ನಾನೇ ಬೇಹುಷ್ ಆಗ್ಬಿಟ್ಟಿದ್ದೆ. ನಮ್ಮ ಧ್ಯಾನ ತುಂಬ ಏಟಾಯ್ತು ಅವಳಿಗೆ, ತುಂಬ ಏಟಾಗಿದೆ ಅವಳಿಗೆ. ಪಬ್ಲಿಕ್ ಅವ್ರು ಬಂದು ಹೇಳಿದ್ರು, ಅವ್ರು ಬಂದು ಎತ್ಕೊಂಡೋದ್ರು, ಇವ್ರು ಕರ್ಕೊಂಡೋದ್ರು ನಮ್ಮ ಮಗಳನ್ನ. ನಾನು ಟೂ ವೀಲರ್ ನಡೆಸ್ತಾ ಇದ್ದೆ. ನನ್ನ ಹಿಂದೆ ನನ್ನ ಧ್ಯಾನ
ಇದು Asianet News Network ಪ್ರಸ್ತುತಿ.